ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಷಯ ಬಂತು ಅಂತ ಅಂದರೆ, ನಿನ್ನೆ ಮೊನ್ನೆ ವಿಡಿಯೋಗಳಿಗೆ ಎರಡು ರೀತಿಯಾದಂತಹ ಕಮೆಂಟ್ ಬಂದಿತ್ತು. ಒಬ್ಬರು ಬಂದು ಜಾರ್ ಆ್ಯಪ್ ಬಗ್ಗೆ ತಿಳಿಸಿ ಅಂತ ಹೇಳಿದರು. ಸೊ ಇನ್ನೊಬ್ಬರು ಬಂತು ಅಂತ ಅಂದರೆ ಜಾರ್ ಆ್ಯಪ್ ಬಗ್ಗೆ ಫುಲ್ ಡೀಟೇಲ್ಸ್, ಅದು ಯಾವ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಹಾಗೆ ಅದು ಯಾವ ರೀತಿಯಾದಂತಹ ಏನು ಪ್ರೊಸೀಜರ್ ಏನು ಅಂತ ನನಗೆ ಎರಡು ಕಮೆಂಟ್ ಬಂದಿತ್ತು. ಸೊ ಹಾಗೆ ನನಗೆ ಹಾಗೆ ಪರ್ಸ್ನಲ್ ಆಗಿ ನನ್ನ ಫ್ರೆಂಡ್ಸ್ಗಳು ಕೂಡ ತುಂಬ ಜನ ಕೇಳ್ತಾ ಇದ್ರು. ಸೊ ನೀನು ಇಷ್ಟೆಲ್ಲ ಮನಿ ಸೇವಿಂಗ್ ಟಿಪ್ಸ್ ಹೇಳ್ತೀಯಾ, ಹಾಗೆ ಜಾರ್ ಆ್ಯಪ್ ಬಗ್ಗೆ ನೀನು ಹೇಳು ಅಂತ ಹೇಳ್ತಾ ಇದ್ರು. ಸೊ ಆ ಒಂದು ಕಾರಣಕ್ಕೆ ಇವತ್ತಿನ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇದು ಯಾವುದೇ ಒಂದು ಪೇಯ್ಡ್ ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ಒಂದು ಉಪಯುಕ್ತವಾಗಿ ಇರಲಿ, ಹಾಗೆ ಹೆಣ್ಮಕ್ಳು ಹಣವನ್ನು ಉಳಿತಾಯ ಮಾಡೋಕ್ಕೆ ಬ್ಯಾಂಕಿಗೆ ಹೋಗಬೇಕು ಅನ್ನೋ ಹಾಗೇನಿಲ್ಲ. ಸೊ ಈ ರೀತಿಯಾಗೂ ಕೂಡ ನೀವು ಗೋಲ್ಡ್ನ ಬೈ ಮಾಡ್ಬೋದು. ಯಾವ ರೀತಿಯಾದಂತಹ ಗೋಲ್ಡ್ ಬೈ ಪ್ರೊಸೀಜರ್ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿಯಾದಂತಹ ಪ್ರೊಸೀಜರ್ ಇದೆ ಇದಕ್ಕೆ ಅಂತ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಜಾರ್ ಆ್ಯಪ್ನಲ್ಲಿ ನಾವು ಹೇಗೆ ಹೂಡಿಕೆ ಮಾಡ್ತೀವಿ ಅಂತ ನೀವು ಕೇಳೋ ಹಾಗಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನನ್ನ ಹತ್ರ 400 ರೂಪಾಯಿ ಇದೆ. ಸೊ ಈ 400 ರೂಪಾಯಿ ಇದನ್ನ ನಾವು ಈಗ ಏನಾದ್ರು ಚಿನ್ನ ತಗೋಬೇಕು ಅಂತಂದ್ರೆ ಈ 400 ರೂಪಾಯಿ ಕೊಟ್ಟರೆ ಯಾವ ಚಿನ್ನನೂ ಬರಲ್ಲ. 1 ಗ್ರಾಮ್ಗೆ ಮಿನಿಮಮ್ ಅಂತ ಇಷ್ಟಿರುತ್ತೆ. ಸೊ ಆ ರೀತಿಯಾಗಿ ಇದ್ದಾಗ ನಾನು ಜಸ್ಟ್ ಎಕ್ಸಾಂಪಲ್ಗೆ ಹೇಳಿದ್ದು, ಈ 400 ರೂಪಾಯಲ್ಲಿ ಯಾವ ಚಿನ್ನನೂ ಬರಲ್ಲ ಅಲ್ವಾ. ಸೊ ಅದೇ ಈ ಜಾರ್ ಆ್ಯಪ್ನಲ್ಲಿ ಈ 400 ರೂಪಾಯಿನ ಇನ್ವೆಸ್ಟ್ ಮಾಡ್ಬೋದು. ಯಾವ ರೀತಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಇದರಿಂದ ಹೇಗೆ ಚಿನ್ನವನ್ನು ನಾವು ತಗೋಬೋದು ಅಂತ ಇದ್ರೆ, ಫಾರ್ ಎಕ್ಸಾಂಪಲ್ ಇದು ಡಿಜಿಟಲೈಸ್ ಇನ್ವೆಸ್ಟ್ಮೆಂಟ್ ಸ್ಟೇಜ್, ಓಕೆನಾ. ಇನ್ ಡೀಟೇಲ್ ಆಗಿ ಹೇಳಬೇಕು ಅಂತ ಅಂದರೆ ಜಾರ್ ಆ್ಯಪ್ ಅಂತ ಅಂದರೆ ಏನು, ಆನ್ಲೈನ್ ವಿನಿಮಯಗಳಿಂದ ದೊರೆಯುವ ಬಿಡಿ ಚಿಲ್ಲರೆಯನ್ನು ಡಿಜಿಟಲ್ ಗೋಲ್ಡ್ ಆಗಿ ಹೂಡಿಕೆ ಮಾಡುವ ಒಂದು ಸ್ವಯಂಚಾಲಿತ ಇನ್ವೆಸ್ಟ್ಮೆಂಟ್ ಆ್ಯಪ್. ಬಿಡಿ ಏನು ಚೇಂಜ್ಗಳಿರುತ್ತಲ್ಲ ಅದನ್ನು ಕೂಡಿಸಿ ಕೂಡಿಸಿ ತಗೊಳ್ಬಹುದಾದಂತಹ ಒಂದು ಸೈಟ್ ಇದು ಇನ್ವೆಸ್ಟ್ಮೆಂಟ್ ಆ್ಯಪ್. ನೀವು ಒಂದು ಕಡೆ 5 ರೂಪಾಯಿ ಮಿಕ್ತು ಅದನ್ನು ಒಂದು ಕಡೆ ಹಾಕಿ, ಇಲ್ಲ 10 ರೂಪಾಯಿ ಮಿಕ್ತು ಅದನ್ನು ಒಂದು ಕಡೆ ಹಾಕಿ, 1000 ರೂಪಾಯಿ ಮಿಕ್ತು ಇವತ್ತು ಅದನ್ನು ಒಂದು ಕಡೆ ಹಾಕಿ, ಈ ಬಿಡಿ ಚಿನ್ನಕ್ಕೂ ಕೂಡ ಚಿನ್ನ ತಗೊಳ್ಳುವಂತಹ ಒಂದು ಇನ್ವೆಸ್ಟ್ಮೆಂಟ್ ಆ್ಯಪ್ ಇದು, ಓಕೆನಾ. ನೀವೆಲ್ಲ ಒಂದು 2-3 ಕಮೆಂಟ್ ಕೂಡ ಬಂದಿತ್ತು ನನಗೆ ಇನ್ವೆಸ್ಟ್ಮೆಂಟ್ ಆ್ಯಪ್ ಯಾವ್ದಾದ್ರು ಇದ್ರೆ ಹೇಳಿ ಅಂತ. ಸೊ ಇದು ಕೂಡ ಒಂದು ಇನ್ವೆಸ್ಟ್ಮೆಂಟ್ ಆ್ಯಪ್. ಹಾಗೆ ಈ ಜಾರ್ ಆ್ಯಪ್ನಲ್ಲಿ ಹೇಗೆ ಅಂತ ಅಂದರೆ, ನಾವು ಪರ್ ಡೇ 50 ರೂಪಾಯಿ ಕಟ್ಟೆ ಕಟ್ತೀವಿ ಅನ್ನುವಂತಹ ಸೆಟ್ಟಿಂಗ್ಸ್ನ ನಾವು ಆನ್ ಮಾಡ್ಕೊಂತು ಅಂತ ಅಂದರೆ ಅದು ಡೈಲಿ 50 ರೂಪಾಯಿನ ನಾವು ಕಟ್ತಾ ಹೋಗ್ತೀವಿ. ಅದಾದ ನಂತರ ಏನು ಗೋಲ್ಡ್ ಬಿಸ್ಕೆಟ್ ಆಗಿರ್ಬೋದು, ಗೋಲ್ಡ್ ಕಾಯಿನ್ ಮೇಲೆ ಆಗಿರ್ಬೋದು, ಅದನ್ನು ನಾವು ವಿಡ್ರಾ ಮಾಡ್ಕೊಬೋದು. ಹಾಗೆ ಡೆಲಿವರಿ ಕೂಡ ಇದೆ, ಹೋಮ್ ಡೆಲಿವರಿ ಕೂಡ ಇದೆ. ಆ ಒಂದು ಗೋಲ್ಡ್ ಏನು ಬೈ ಮಾಡ್ತೀವಿ ಅದು 24 ಕ್ಯಾರೆಟ್ ಗೋಲ್ಡ್ ಆಗಿರುತ್ತೆ, ಅದು ಹೋಮ್ ಡೆಲಿವರಿ ಕೂಡ ಇದೆ ಅಂತ ಇದೆ. ಓಕೆನಾ? ಒಂದು ನೀವು ಏನೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೂ ಅದರಲ್ಲಿ ಏನು ಡೀಟೇಲ್ಸ್ನ ಕೊಡ್ತಾರೆ ಅದನ್ನ ಕಂಪ್ಲೀಟಾಗಿ ಓದಿ ಆ ನಂತರ ಅದನ್ನು ನೀವು ಕೈಗೆತ್ಕೊಂಡ್ರೆ ತುಂಬ ಒಳ್ಳೆಯದು. ಜಾರ್ ಆ್ಯಪ್ ಅಂದರೆ ಏನು? ಜಾರ್ ಒಂದು ಸ್ವಯಂ ಚಾಲಿತ ಇನ್ವೆಸ್ಟ್ಮೆಂಟ್ ಆ್ಯಪ್ ಆಗಿದ್ದು ಇದು ನೀವು ಉಳಿಸಿದ ಹಣವನ್ನು ಡಿಜಿಟಲ್ ಗೋಲ್ಡ್ನಲ್ಲಿ ಹೂಡಿಕೆ ಮಾಡುತ್ತದೆ. ಡಿಜಿಟಲಿ ನಾವು ಏನು ಈಗ ಫೋನ್ಪೇ, ಗೂಗಲ್ ಪೇ ನಾವೆಲ್ಲ ಹೇಗೆ ನಾವು ಮಾಡ್ತೀವಲ್ಲ, ಸೊ ಅದೇ ರೀತಿ ಜಾರ್ ಅನ್ನುವಂತಹ ಆ್ಯಪ್ನಲ್ಲಿ 5-10 ರೂಪಾಯಿನ ಕೂಡಿಟ್ಟು ಹಣವನ್ನು ನಾವು ತಗೋಬೋದು. ಈಗ ಮಧ್ಯದಲ್ಲಿ ನನಗೆ ಚಿನ್ನ ಬೇಡಪ್ಪ, ನನಗೆ ಹಣನೇ ಬೇಕು ಅಂತ ಅನ್ನುವಂಥವ್ರು ಕೂಡ ಅದನ್ನು ವಿತ್ಡ್ರಾ ಮಾಡ್ಬೋದು. ಓಕೆ, ಆ ಆಪ್ಷನ್ನು ಕೂಡ ಇದೆ. ಆದರೆ ಅದು ಡೈರೆಕ್ಟ್ ಕ್ಯಾಶ್ ಬರಲ್ಲ. UPI ID ಹಾಕಿ ಅದರದ್ದು ಒಂದು ಇ ವ್ಯಾಲೆಟ್ ಅಂತ ಕೊಟ್ಟಿರ್ತಾರೆ. ಸೊ ಆ ಇ ವ್ಯಾಲೆಟ್ಗೆ ಹಣ ಬಂದು ಕೂರುತ್ತೆ. ಸೊ ಅದನ್ನು ನಾವು ಬ್ಯಾಂಕ್ ಟ್ರಾನ್ಸ್ಫರ್ ಆಗಿ ಮಾಡಿಕೊಂಡು ನಾವು ಬೈ ಮಾಡ್ಬೋದು. ಸೊ ಅರ್ಥ ಆಯಿತು ಅಂತ ಅನ್ಕೋತೀನಿ. ಜಾರ್ ಆ್ಯಪ್ ಬಂತು ಅಂತ ಅಂದರೆ ಬಿಡಿಗಾಸನ್ನು ನಾವು ಏನು 5, 10, 15 ಈ ರೀತಿಯಾದಂಥ ಹಣವನ್ನು ಒಂದು ಕಡೆ ಇಟ್ಟು ಕೂಡಿಟ್ಟು ಅದರಲ್ಲಿ ನಾವು ಚಿನ್ನವನ್ನು ತಗೊಬೋದು. ನಮಗೆ ಚಿನ್ನ ಬೇಡ, ಹೇಗೆ ಚಿನ್ನ ಬರುತ್ತೆ, ಅದೇನು ಮನೆಗೆ ಬರುತ್ತಾ ಅಂತ ಅನ್ನೋ ಹಾಗಿದ್ರೆ ಆ ರೇಟ್ಗೆ ಎಷ್ಟು ಚಿನ್ನ ಬರುತ್ತೆ, ಸೊ ಅದನ್ನು ಅವರು ಬೈ ಇದು ಥ್ರೂ ನಮಗೆ ಆ್ಯಪ್ ಥ್ರೂ ಶೋ ಆಗುತ್ತೆ. ನಿಮ್ಮ ಹತ್ರ ಇರುವಂಥ ಹಣದಲ್ಲಿ ಇಷ್ಟು ಚಿನ್ನ ಬರುತ್ತೆ, ಡಿಜಿಟಲೈಸ್ಡ್. ಓಕೆನಾ? ಡಿಜಿಟಲೈಸ್ಡ್ ಆ್ಯಪ್ ಅಂತಲೇ ಅನ್ಬೋದು. ಸೊ ಈ ರೀತಿಯಾದಂತಹ ಬಳಕೆಯನ್ನು ಮಾಡಬಹುದಾದಂತಹ ಆ್ಯಪ್ ಇದು ಜಾರ್ ಆ್ಯಪು. ಸೊ ಎಲ್ಲರಿಗೂ ಉಪಯುಕ್ತ ಆಗುತ್ತೆ. ಇನ್ ಡೀಟೇಲಾಗಿ ನಿಮಗೆ ಬೇಕೇ ಬೇಕು, ಹೇಗೆ ಚಿನ್ನ ಬರುತ್ತೆ, ಅದು ಹೇಗೆ ಹೂಡಿಕೆ ಆಗುತ್ತೆ, ಏನು ಅದ್ರ ಪ್ರೊಸೀಜರ್ ಏನು ಅಂತ ಕೇಳೋ ಹಾಗಿದ್ರೆ ಫಸ್ಟು ಪ್ಲೇಸ್ಟೋರ್ನಲ್ಲಿ ಹೋಗಿ ಜಾರ್ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಫೋನ್ ನಂಬರ್ನ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ನಿಮ್ಮ UPI IDನ ಲಿಂಕ್ ಮಾಡಿ, ಎಷ್ಟು ಇರುತ್ತೆ ಅದು ಇನ್ಸ್ಟಾ ಆಗಿ ಹೋಗುತ್ತೆ. ಅದು ಎಷ್ಟು ಇರುತ್ತೆ ಅದನ್ನು ನಾವು ಒಂದು ಓಕೆ ಕೊಟ್ಟರೆ ಆಟೋ ಪೇಮೆಂಟ್ ಇದಾಗುತ್ತೆ. ಆಟೋ ಪೇಮೆಂಟ್ ಕೂಡ ಮಾಡ್ಬೋದು ಇದಕ್ಕೆ, ತಿಂಗಳು ಇಷ್ಟು ಅಂತ ಸೇರಿಸಿ ಕೂಡ. ಸೊ ಈ ರೀತಿಯಾಗೂ ಕೂಡ ನೀವು ಮಾಡ್ಬೋದು. ಇಲ್ಲ ನಾನು ಇಂತಿಷ್ಟ ಅಮೌಂಟನ್ನು ನಾನು ಹಾಕ್ತೀನಿ, ಎಷ್ಟು ಮಿಕ್ಕಿರುತ್ತೆ ಅಷ್ಟನ್ನು ಹಾಕ್ತೀನಿ ಅನ್ನೋ ಅಂಥವ್ರು ಕೂಡ ನೀವು ಇದನ್ನು ಮಾಡ್ಬೋದು. ಓಕೆನಾ? ನಂಬರ್ನ ಹಾಕಿ ಓಪನ್ ಮಾಡ್ಕೊಳ್ಳಿ ಅಕೌಂಟು. ಇವತ್ತಿಂದನೇ ನೀವು ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅಮೌಂಟೆಲ್ಲ ಎಷ್ಟು ಸೇವ್ ಮಾಡಿದ್ರಿ ಅನ್ನೋದನ್ನ ಕೂಡ ಹೇಳಿ. ಸೊ ನಾನಿನ್ನು ಯೂಸ್ ಮಾಡಿಲ್ಲ, ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯೂಸ್ ಮಾಡಿ ಆನಂತರ ಇದ್ರದ ರಿವ್ಯೂನ ಕೊಡ್ತೀನಿ. ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಅಂದರೆ, ಒಂದು ಬಂದಿತ್ತು, ತುಂಬ ಜನ ಹೇಳಿದರು ಆ ಆ್ಯಪ್ ಬಗ್ಗೆ ಹೇಳು ಅಂತ. ಸೊ ಜಸ್ಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇನ್ನೂ ಫುಲ್ ಡೀಟೇಲ್ಸ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಇನ್ನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ.